ಅಂದಾಗ ಅದು ಕೂಡ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಈ ವಿಚಾರ ಇನ್ನೂ ಕೂಡ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವ ಥರ ದುರಂತ ಆಗಿದೆ ಅಂಥೇಳಿ. ನನ್ನ ಮೊದಲ ಕಾಳಜಿ, ನಮ್ಮೆಲ್ಲರ ಮೊದಲ ಕಾಳಜಿ ಆಗಬೇಕಾಗಿರೋದು 133 ಜನಕ್ಕೆ 133 ಜನ ಕೂಡ ಬದುಕಿರಲಿ ಅನ್ನೋದು. ವಿಮಾನ ಪತನದ ಸಂಬಂಧಪಟ್ಟಂತೆ ಇದೀಗ ಪ್ರಧಾನಿ ಕಚೇರಿ ಕೂಡ ಮಾಹಿತಿ ಸಂಗ್ರಹ ಮಾಡಿದ್ದಾರೆ. ಮೊನ್ನೆ ಮೊನ್ನೆ IPL final match ನಡೆದಿತ್ತಲ್ಲ ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ, ಅಹಮದಾಬಾದ್ನಲ್ಲೇ ಇರುವುದು. ಅದೇ ಅಹಮದಾಬಾದ್ನಲ್ಲಿ ಇದೀಗ ಈ ಒಂದು ಏರ್ ಟ್ರಾಜಿಡಿ ಆಗಿದೆ. ಏರ್ ಇಂಡಿಯಾದ ಫ್ಲೈಟ್ ಲಂಡನ್ ಕಡೆ ಹೊರಟಿತ್ತು. ಲಂಡನ್ ಕಡೆ ಹೊರಟಿದ್ದಂಥ ಫ್ಲೈಟ್ ಇದು ಇದೀಗ ಪತನ ಆಗಿದೆ. ಇಲ್ಲಿ ಏರ್ಪೋರ್ಟ್ನ ಗೋಡೆಗೆ ಡಿಕ್ಕಿ ಹೊಡೆದಿದೆ. ದೊಡ್ಡ ದುರಂತ ನಡೆದು ಹೋಗಿದೆ. ಇಲ್ಲಿ ಏರ್ಪೋರ್ಟ್ನ ಗೋಡೆಗೆ ಡಿಕ್ಕಿ ಹೊಡೆದು ಬಿಟ್ಟಿದೆ. ಮೇಲ್ನೋಟಕ್ಕೆ ನೋಡಿದ್ರೆ ಸರಿಯಾಗಿ ಟೇಕ್ ಆಫ್ ಆದಂತೆ ಕಾಣಿಸ್ತಾ ಇಲ್ಲ ವಿಮಾನ. ಬಹುಶಃ ಇದು ನಾವು ಇಲ್ಲಿ ಈ ಒಂದು ಆ್ಯಂಗಲಿಂದ ನೋಡಿದಾಗ ಅದು ಅನಿಸ್ತಾ ಇದೆ ನಮಗೆ, ಸರಿಯಾಗಿ ಇದು ಟೇಕ್ ಆಫ್ ಆಗಲಿಕ್ಕೆ ಆಗಿರಲಿಲ್ವೇನೋ ಅನ್ನೋ ರೀತಿಯಲ್ಲಿ ನಮಗಿಲ್ಲಿ ಸದ್ಯಕ್ಕೆ ಇದು ಭಾಸವಾಗ್ತಾ ಇದೆ. ಈ ವಿಮಾನ ಪತನಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಕಚೇರಿ ಆಲ್ರೆಡಿ ಮಾಹಿತಿ ಸಂಗ್ರಹ ಮಾಡಿಕೊಂಡಿದೆ. ತಾಂತ್ರಿಕ ದೋಷವೇ ವಿಮಾನ ಪತನಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಅಹಮದಾಬಾದ್ನ ಸಿವಿಲ್ ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಇಲ್ಲಿ ಆಲ್ರೆಡಿ ಗಾಯಾಳುಗಳಿಗೆ ಅಹಮದಾಬಾದ್ನ ಸಿವಿಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ, ಇದು ಆಸ್ಪತ್ರೆಯ ದೃಶ್ಯ. ಇದು ಬದುಕಿರಲಿ, ಎಲ್ಲರೂ ಕೂಡ, ಎಲ್ಲರೂ ಬದುಕಿರಲಿ. ಇದು ಮೇಲಕ್ಕೆ ಸರಿಯಾಗಿ ಹಾರದೇನೆ ಯಾವುದೋ ಒಂದು ಕಾರ್ ಹೋಗಿ ರಸ್ತೆಯಿಂದ ಒಂದು ಗೋಡೆ ಡಿಕ್ಕಿ ಹೊಡೆಯುತ್ತಲ್ಲ, ಆ ಥರ ಆಗಿದ್ದರೆ ಅಟ್ಲೀಸ್ಟ್ ವಿಮಾನದ ಮುಂಭಾಗ ಡಿಕ್ಕಿ ಹೊಡೆದಿತ್ತಾ, ಅಥವಾ ಪೈಲಟ್ ಆ ಗೋಡೆಗೆ ಡಿಕ್ಕಿ ಹೊಡೆಯಕ್ಕೆ ತಪ್ಸಕ್ಕೆ ಹೋದಾಗ ಏನಾದರೂ ಬ್ರೇಕ್ ಅಪ್ಲೈ ಮಾಡಿದ್ನಾ, ಆಗ ವಿಮಾನ ಜಾರಿತ್ತಾ, ವಿಮಾನದ ಮಧ್ಯಭಾಗಕ್ಕೆ ಪೆಟ್ಟಾಯಿತಾ, ಅದರ ಟೇಲ್ ಭಾಗಕ್ಕೆ ಪೆಟ್ಟಾಯಿತಾ, ಅದು ಎಲ್ಲಿ ಆ ಗೋಡೆಗೆ ಕ್ರ್ಯಾಶ್ ಆಗಿರುತ್ತೋ ಆ ಭಾಗದಲ್ಲಿ ಹೆಚ್ಚಿನ ಪ್ರಯಾಣಿಕರು ಯಾರು ಟ್ರಾವೆಲ್ ಮಾಡಿದ್ರೋ ಆ ಸೀಟ್ಗಳ ಬಳಿಯಲ್ಲಿ ಅದು ಅಲ್ಲಿ ಅವರಿಗೆ ಜಾಸ್ತಿ ಪೆಟ್ಟಾಗಿರುತ್ತೆ. ಇಲ್ಲಿ ಇದೀಗ ಆಸ್ಪತ್ರೆಗಳಿಗೆ ಸಾಕಷ್ಟು ಗಾಯಾಳುಗಳನ್ನು ಇಲ್ಲಿ ರಶ್ ಮಾಡಲಾಗ್ತಾ ಇದೆ. ನಮಗೊಂದು ಇಂಟ್ರೆಸ್ಟಿಂಗ್ ಏನು ಅಂದರೆ, ಏನಾಗುತ್ತೆ ನಿಮಗೆ, ಇದು ಏನಾಗುತ್ತೆ ಕೆಲವರ ಪಾಲಿಗೆ ಈ ಒಂದು ಘಟನೆ ಇದೆಯಲ್ಲ, ಯಾಕಂದರೆ ಅದು ಏರ್ಪೋರ್ಟ್ ಒಳಗಡೆನೇ ಆಗಿರೋದು. ಇದು ಏರ್ಪೋರ್ಟ್ನ ಗೋಡೆಗೆ ಡಿಕ್ಕಿ ಆಗಿರೋ ಕಾರಣದಿಂದಾಗಿ ಅಲ್ಲಿ ಇಮ್ಮಿಡಿಯೇಟಾಗಿ ನಿಮಗೆ ಫೈರ್ ಬ್ರಿಗೇಡ್ ಬಂದ್ಬಿಡುತ್ತೆ, ಅಲ್ಲಿಗೆ ಆ್ಯಂಬುಲೆನ್ಸ್ ಬಂದ್ಬಿಡ್ತಾರೆ, ರಕ್ಷಣಾ ಸಿಬ್ಬಂದಿ ಬರ್ತಾರೆ. ಹಾಗಾಗಿ ನೀವು ನೋಡಿ ಅಲ್ಲಿ ಬೆಂಕಿಗಿಂತ ನಮಗೆ ಹೊಗೆ ಜಾಸ್ತಿ ಕಾಣಿಸ್ತಾ ಇದೆ. ಅಂದರೆ ಬೆಂಕಿ ನಂದಿಸ್ಬಿಟ್ಟಿದ್ದಾರೆ ಅವ್ರು ಆಲ್ರೆಡಿ ಅಂತ. ಸುಮಾರು 1:50ರಲ್ಲಾಗಿರ್ತಕ್ಕಂಥ ಅವಘಡ ಇದು. ಈಗ ನಮ್ಮ ಸ್ಟುಡಿಯೋ ಕ್ಲಾಕಲ್ಲಿ ಈಗ 2 ಗಂಟೆ 18 ನಿಮಿಷ. ಈಗ ಅಷ್ಟು ಬೇಗ ಹೋಗಿದ್ದಾರೆ. ಫಸ್ಟ್ ಅವರ ಪ್ರಯಾರಿಟಿ ಏನು? ಬೆಂಕಿ ಆರಿಸ್ಬೇಕು, ಅದನ್ನು ಆರಿಸಿದ್ದಾರೆ. ಇಮ್ಮಿಡಿಯೇಟಾಗಿ ಏನು ಮಾಡಿದ್ದಾರೆ, ಗಾಯಾಳುಗಳು ಒಳಗಡೆ ಯಾರು ಸಿಕ್ಕಾಕೊಂಡಿರ್ತಾರಲ್ಲ ಅವರೆಲ್ಲರನ್ನೂ ಕೂಡ ಆಚೆ ತರೋ ಕೆಲಸ ಮಾಡಿದ್ದಾರೆ. ವಿತಿನ್ ಒಂದು 30 ಮಿನಿಟ್ಸ್ ಒಳಗಡೆ ಅವರೆಲ್ಲರೂ ಕೂಡ ಡಾಕ್ಟರ್ಗಳ ಸೇಫ್ ಹ್ಯಾಂಡ್ ಕೈನಲ್ಲಿ ಇದ್ದಾರೆ, ಸೇಫ್ ಹ್ಯಾಂಡಲ್ಲಿ ಇದ್ದಾರೆ ಅಂತ ಅರ್ಥ. ಅದೊಂದು 30 ನಿಮಿಷದ ಒಳಗಾಗಿ ಈ ಥರ ಪ್ರಯಾಣಿಕರು ಆಸ್ಪತ್ರೆಗೆ ಬಂದು ರೀಚ್ ಆಗಿದ್ದಾರೆ ಅಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಸಾವು ನೋವಿನ ಸಂಖ್ಯೆ ಕಡಿಮೆ ಆಗುತ್ತೆ.
ಅಷ್ಟರ ಸಾವು ನೋವಿನ ಸಂಖ್ಯೆ ಕಡಿಮೆ ಆಗುತ್ತೆ ಅಂತ ಹೇಳಿ. ಇದೀಗ ಬರ್ತಿರ್ತಕ್ಕಂಥ ಅಪ್ಡೇಟು ಬರೀ 133 ಅಲ್ಲ, 242 ಪ್ರಯಾಣಿಕರು ಈ ಏರ್ ಇಂಡಿಯಾದ ವಿಮಾನದಲ್ಲಿದ್ದರು, ಲಂಡನ್ಗೆ ಹೋಗ್ತಾ ಇದ್ರು ಅಂತ ಮಾಹಿತಿ ಇದೆ. ಬೋಯಿಂಗ್ 787 ಏರ್ ಇಂಡಿಯಾದ ವಿಮಾನ ಇದು. ಎಮರ್ಜೆನ್ಸಿ ರೆಸ್ಪಾನ್ಸ್ ಟೀಮ್ ಕೂಡಲೇ ರಶ್ ಆಗಿದೆ. ಇಲ್ಲಿ ಫೈರ್ ಬ್ರಿಗೇಡ್ ರಶ್ ಆಗಿದ್ದಾರೆ. ಕೂಡಲೇ ಅಲ್ಲಿ ಯಾರೆಲ್ಲ ಅಧಿಕಾರಿ ವರ್ಗ ಇರ್ತಾರೋ, ಅದೆಲ್ಲ ಯಾರೆಲ್ಲ ಆ ಭಾಗದಲ್ಲಿ ಅದರ ಒಂದು ಉಸ್ತುವಾರಿ ವಹಿಸ್ಕೊಂಡಿರ್ತಾರೋ ಅವರೆಲ್ಲರೂ ಕೂಡ ಅಲ್ಲಿಗೆ ರಶ್ ಆಗಿದ್ದಾರೆ. ಇನ್ನಷ್ಟೇ ನಮಗೆ ಅಥಾರಿಟೀಸ್ ಈ ಕ್ರ್ಯಾಶ್ಗೆ ಏನು ನಿಖರವಾದಂಥ ಕಾರಣ ಅಂತ ನಮಗೂ ಕೂಡ ಹೇಳಬೇಕಾಗತ್ತೆ. ಏರ್ ಇಂಡಿಯಾದ ವಿಮಾನ ಇದು. ಇದೀಗ ಕೆಲವು ಮೂಲಗಳ ಮಾಹಿತಿ 142 ಪ್ರಯಾಣಿಕರು ಅಂತ ಹೇಳ್ತಾ ಇದ್ದಾರೆ, ಕೆಲವರು 242 ಅಂತ ಮಾತಾಡ್ತಾ ಇದ್ದಾರೆ, ಕೆಲವರು 133 ಅಂತ ಮಾತಾಡ್ತಾ ಇದ್ದಾರೆ. ಇರಲಿ, 142 ಪ್ಯಾಸೆಂಜರ್ಸ್ ಅಂತ ಹೇಳ್ತಾ ಇದ್ದಾರೆ, ಕೆಲವರು 242 ಅಂತ ಹೇಳ್ತಾ ಇದ್ದಾರೆ. ನಾವು ಕೂಡ ಇದ್ರ ಬಗ್ಗೆ ಒಂದು ವೆಯ್ಟ್ ಮಾಡೋಣ. ಲಂಡನ್ಗೆ ಟೇಕ್ ಆಫ್ ಆಗುವಂಥ ವೇಳೆಯಲ್ಲಿ ಆಗಿರ್ತಕ್ಕಂಥ ಅವಘಡ ಇದು. ನಿಮಗೆ ದೂರಕ್ಕೆ ಕಾಣುತ್ತೆ ಎಷ್ಟು ದಟ್ಟ ಹೊಗೆಯಲ್ಲಿ ಆವರಿಸ್ಕೊಂಡಿದೆ ಅಂಥೇಳಿ. ಧಾರ್ಪುರಿಂದ ನಿಮಗೆ ನೋಡಿದ್ರೂ ಕೂಡ ಕಾಣಿಸೋ ಥರದಲ್ಲಿದೆ ಅದು. ಮೇಘಾನಿ ನಗರ್ ಏರಿಯಾ ಅಂತ ಇದು, ಮೇಘಾನಿ ನಗರ್ ಏರಿಯಾ ಅಂತ, ಮೇಘಾನಿ ನಗರ ಪ್ರದೇಶದಲ್ಲಿ ಆಗಿರತಕ್ಕಂಥ ಅವಘಡ ಇದು. ಫೈರ್ ಬ್ರಿಗೇಡ್ ಎಷ್ಟು ಬೇಗ ರಶ್ ಆಗಿದ್ದಾರೆ ಅಂತ ಹೇಳಿದ್ರೆ, ಅಷ್ಟು ಬೇಗ ಬೆಂಕಿಯನ್ನು ಆರಿಸಿ ಜನಗಳನ್ನ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ರೆ ಇದು ತಮಾಷೆಯ ಮಾತಲ್ಲ. ತಿಳಿಸ್ಕೊಳ್ಳೋಕೆ ಇದೀಗ ಪ್ರಭು ಇದ್ದಾರೆ ನ್ಯೂಸ್ ಡೆಸ್ಕಿಂದ. ಪ್ರಭು, 142 ಪ್ರಯಾಣಿಕರು ಅಂತ ಕೆಲವರು ಹೇಳ್ತಾರೆ, 242 ಅಂತ ಕೆಲವರು ಹೇಳ್ತಾ ಇದ್ದಾರೆ, 133 ಅಂತ ಹೇಳ್ತಿದ್ದಾರೆ. ವೆಯ್ಟ್ ಮಾಡೋಣ ಅಫಿಷಿಯಲ್ ಕನ್ಫರ್ಮೇಷನ್ಗೋಸ್ಕರವಾಗಿ. ಊಹಾಪೋಹ ನಾವು ಮಾತಾಡೋದು ಬೇಡ ಇಲ್ಲಿ. ಸೊ ಇನ್ನಷ್ಟೇ ಆ ಒಂದು ಪ್ರಾಧಿಕಾರದವರು, ವಿಮಾನ ನಿಲ್ದಾಣ ಪ್ರಾಧಿಕಾರದವರು, ಅಥಾರಿಟೀಸು, ಇನ್ನಷ್ಟೇ ಇದ್ದಂಥ ಜನ ಈ ಅವಘಡಕ್ಕೆ ಕಾರಣ ಎಲ್ಲ ಹೇಳಬೇಕಾಗಿದೆ. ಲಕ್ಕಿಲಿ ಇದು ಅಪಘಾತ ಆಗಿದ್ದ ಲಕ್ಕಿ ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ. ಆ ವಿಮಾನ ನಿಲ್ದಾಣ ಪ್ರದೇಶದಲ್ಲಿ ಆಗಿದೆಯಲ್ಲ, ಅಕಸ್ಮಾತ್ ಅಲ್ಲಿಂದ ಒಂದು ಸ್ವಲ್ಪ ದೂರ ಹೋದ ಮೇಲೋ, ಒಂದೊಂದು 20 ನಿಮಿಷ ಟ್ರಾವೆಲ್ ಮಾಡಿದ್ಮೇಲೋ, 30 ನಿಮಿಷ ಟ್ರಾವೆಲ್ ಮಾಡಿ ಅಪಘಾತ ಆಗಿಬಿಟ್ಟಿದ್ದರೆ ಅಲ್ಲಿ ಇಮಿಡಿಯೇಟ್ಲಿ ಆ್ಯಂಬುಲೆನ್ಸ್ ಇರಲ್ಲ, ಇಮಿಡಿಯೇಟ್ಲಿ ಫೈರ್ ಬ್ರಿಗೇಡ್ ಇರಲ್ಲ, ಅಲ್ಲಿ ಕ್ವಿಕ್ ಆ್ಯಕ್ಷನ್ ಫೋರ್ಸ್ಗಳು ಬರಲ್ಲ ರಕ್ಷಣೆ ಮಾಡಬೇಕು ಅಂತ ಹೇಳಿ. ಹಾಗೆ ವಿಮಾನ ನಿಲ್ದಾಣದ ವ್ಯಾಪ್ತಿಯಲ್ಲೇ ಆಗಿರೋ ಕಾರಣದಿಂದಾಗಿ ಸಾವು ನೋವಿನ ಸಂಖ್ಯೆ ಕಡಿಮೆ ಆಗಬಹುದಾ ಇಲ್ಲಿ ಅಂತ.
ನಿಜಕ್ಕೂ ರಮಾಕಾಂತ್, ನೀವು ಹೇಳಿದ ಹಾಗೆ ಏನು ಅದು 2 ಕಿಲೋಮೀಟರ್ ವ್ಯಾಪ್ತಿ ಪ್ರದೇಶದಲ್ಲೇ ಈ ಒಂದು ವಿಮಾನ ಅಪಘಾತ ಸಂಭವಿಸಿರುವಂಥದ್ದು. ಮಧ್ಯಾಹ್ನ 1:30 ಸುಮಾರಿಗೆ ದೆಹಲಿಯಿಂದ ಬಂದಿತ್ತು ಫ್ಲೈಟ್ ಅದು. AI 171 Boeing Air India ವಿಮಾನ.
ಸುಮಾರು 242, ಕನ್ಫರ್ಮ್ ಆಗಿ ಹೇಳೋದಾದ್ರೆ 242 ಒಟ್ಟು ಪ್ರಯಾಣಿಕರು ಅದರಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಲಂಡನ್ಗೆ ಟೇಕ್ ಆಫ್ ಆಗಿ ಆ ಒಂದು 2 ಕಿಲೋಮೀಟರ್ ಮುಂದೆ ಹೋಗ್ತಾ ಇದ್ದಂತೆ ಆ ಸಂದರ್ಭದಲ್ಲಿ ಆ ಒಂದು ವಿಮಾನ ನಿಲ್ದಾಣದ ಕಾಂಪೌಂಡ್ ಗೋಡೆಗೆನೆ ಡಿಕ್ಕಿ ಹೊಡೆದು ಏಕಾಏಕಿ ಬೆಂಕಿ ಕಾಣಿಸಿಕೊಂಡು ಈ ರೀತಿಯಾದಂತಹ ಅವಘಡ ಸಂಭವಿಸಿರುವುದು ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ. ಕಾರಣಗಳು ಹೇಳ್ತಾ ಇದ್ರೆ ತಾಂತ್ರಿಕ ದೋಷವೇ ಕಾರಣ. ಖಂಡಿತವಾಗ್ಲೂ ಈಗ ಪ್ರಾಥಮಿಕವಾಗಿ ತನಿಖೆ ಮಾಡಿದಂತಹ ಸಂದರ್ಭದಲ್ಲಿ ಕಂಡು ಬಂದಂತಹ ಕಾರಣ ಅಲ್ಲಿ ತಾಂತ್ರಿಕ ದೋಷಗಳು ಕಂಡು ಬಂದಿದೆ ಅನ್ನುವಂಥದ್ದು ಕೂಡ ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಂದ್ರೆ ಈಗ ಮೇಘನಿಪುರ ಅನ್ನುವಂತಹ ಒಂದು ಪ್ರದೇಶ ಇದೆ. ಸುತ್ತಮುತ್ತಲೂ ಕೂಡ ಸಿಕ್ಕಾಪಟ್ಟೆ ಹಳ್ಳಿಗಳಿದಾವೆ, ಜನ ನಿಬಿಡವಾದಂತಹ ಪ್ರದೇಶ ಅದು. ಆ ಪ್ರದೇಶದ ಒಂದು ಮೈದಾನದಲ್ಲಿ ಈ ರೀತಿಯಾದಂತಹ ಅವಘಡ ಆಗಿದೆ. ಇನ್ನೊಂದು 200 ಅಥವಾ 500 ಮೀಟರ್ ಏನಾದರೂ ಮುಂದೆ ಹೋಗಿ ಅದೇನಾದರೂ ಕ್ಲಾಶ್ ಆಗಿದ್ರೆ ಖಂಡಿತ ಸಾವು ನೋವಿನ ಸಂಖ್ಯೆ ಹೆಚ್ಚಾಗ್ತಾ ಇತ್ತು. ಅಂದ್ರೆ ಜನಸಾಮಾನ್ಯರು ಕೂಡ ಈ ದುರಂತದಲ್ಲಿ ಸಾವನ್ನಪ್ತಾ ಇದ್ರು ಖಂಡಿತವಾಗ್ಲೂ. ಈಗ ನಮಗೆ ಸಿಗ್ತಿರುವಂತಹ ಮಾಹಿತಿ 133ಕ್ಕಿಂತ ಹೆಚ್ಚು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗುವಂತಹ ಸಾಧ್ಯತೆಗಳು ಕೂಡ ಇದ್ದಾವೆ. ಯಾಕಂತ ಹೇಳಿದ್ರೆ ಈಗ ಕಂಪ್ಲೀಟ್ ಆಗಿ ಆ ದೃಶ್ಯಗಳಲ್ಲಿ ನೋಡ್ತಾ ಇದ್ರೆ 1 2 3 1 2 3 ದೃಶ್ಯಗಳು ಈಗ ಸದ್ಯಕ್ಕೆ ವೈರಲ್ ಆಗ್ತಾ ಇದ್ದಾವೆ. ಯಾಕಂತ ಹೇಳಿದ್ರೆ ಅಲ್ಲಿ ಬೆಂಕಿಯ ಜ್ವಾಲೆ ದಟ್ಟವಾಗಿ ವ್ಯಾಪಿಸಿದೆ. ಆ ಹೊಗೆ ನೋಡಿದ್ರೆ ಗೊತ್ತಾಗ್ತಿದೆ ನಮಗೆ ಎಷ್ಟರ ಮಟ್ಟಿಗೆ ಈ ಒಂದು ಅವಘಡ ಸಂಭವಿಸಿದೆ ಅಂತೇಳಿ. ಅದರ ಜೊತೆಗೆ ಇಲ್ಲಿ ಕ್ಷಣ ಕ್ಷಣದ ಮಾಹಿತಿಯನ್ನು ಕೂಡ ಈಗಾಗಲೇ ಹಿರಿಯ ಅಧಿಕಾರಿಗಳು ತೆಗೆದುಕೊಳ್ತಾ ಇದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ, ಸ್ಥಳೀಯ ಪೊಲೀಸ್ ಇಲಾಖೆ ಮತ್ತು ವಿಮಾನಯಾನ ಸಂಸ್ಥೆಯ ಪ್ರಾಧಿಕಾರದ ಅಧಿಕಾರಿಗಳು ಕೂಡ ಈಗಾಗಲೇ ಸ್ಥಳಕ್ಕೆ ಬಂದು ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ನಿಜಕ್ಕೂ ಇಲ್ಲಿವರೆಗಿನ ಈ ದುರಂತಗಳಲ್ಲಿ ನಮ್ಮ ಭಾರತದ ಇತಿಹಾಸವನ್ನು ನೋಡ್ತಾ ಹೋದ್ರೆ, ಈ ವಿಮಾನ ದುರಂತ ಪ್ರಕರಣಗಳು ನೋಡ್ತಾ ಹೋದ್ರೆ ಇದು ಒಂದು ದೊಡ್ಡ ದುರಂತ ಅನ್ನುವಂಥದ್ದು ಕೂಡ ಈಗಾಗಲೇ ಚರ್ಚೆಗಳಾಗ್ತಾ ಇದೆ. ಪ್ರಧಾನಿ ಮೋದಿ ಅವರ ಕಚೇರಿ ಕೂಡ ಈಗಾಗಲೇ ಮಾಹಿತಿಯನ್ನು ಪಡೆದುಕೊಳ್ತಾ ಇದೆ. ಆಸ್ಪತ್ರೆಗಳ ದೃಶ್ಯಗಳು ನೋಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಅಲ್ಲಿ ಆಸ್ಪತ್ರೆಯ ನರಳಾಟ್ ಚಿರಾಟ್ ನೋಡ್ತಾ ಇದ್ರೆ ಸುಮಾರು 75 ಭಾಗದಷ್ಟು ಸುಟ್ಟ ಗಾಯಗಳಾಗಿದೆ. ಅಂದ್ರೆ ಪ್ರಯಾಣಿಕರಿಗೆ ಈಗೇನು ಬದುಕುಳಿದಿದ್ದಾರೆ ಅವರು ಕೂಡ ಬದುಕುಳಿಯೋದು ಕಷ್ಟ ಅಂತ ವೈದ್ಯರು ಹೇಳ್ತಾ ಇದ್ದಾರೆ. ಹಾಗಾಗಿ ಹೆಚ್ಚಿನ ಚಿಕಿತ್ಸೆಗಾಗಿ ಮತ್ತೆ ಸಿಟಿ ಆಸ್ಪತ್ರೆಗೆ ದಾಖಲು ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಆ ಒಂದು ಏರಿಯಾ ಸುತ್ತಮುತ್ತ ಸಂಚರಿಸುವಂತಹ ಕಂಪ್ಲೀಟ್ ರಸ್ತೆಗಳನ್ನು ಕಂಪ್ಲೀಟ್ ಆಗಿ ಬಂದ್ ಮಾಡಲಾಗಿದೆ. ಆ ತಡೆಗೋಡೆಗೆ ಅದು ಡಿಕ್ಕಿ ಹೊಡೆದಿದೆ. ಆ ತಡೆಗೋಡೆ ಹೊಡೆದ ನಂತರ ಏನಾದರೂ ಅಪ್ಪಳಿಸಿದ್ರೆ ಖಂಡಿತವಾಗ್ಲೂ ಅದು ರಸ್ತೆಗೆ ಅದು ಬರ್ತಾ ಇತ್ತು. ಜನನಿಬಿಡ ಪ್ರದೇಶ ಇತ್ತು. ಅಲ್ಲಿ ಒಂದು ಸರ್ಕಲ್ ಕೂಡ ಇತ್ತು. ಅಂದರೆ ಆ ಮೇಘನಿಪುರ ಅನ್ನುವಂಥ ಒಂದು ಗ್ರಾಮ ಇದೆ. ಆ ಸರ್ಕಲ್ ಕೂಡ ಅಲ್ಲೇ ನಿಯರ್ ಬೈ ಇರುವಂಥದ್ದು. ಹಾಗಾಗಿನೇ ಈಗ ಪ್ರಯಾಣಿಕರ ಒಂದು ಸಂಖ್ಯೆನ ಗಮನದಲ್ಲಿಟ್ಕೊಂಡು ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ರಕ್ಷಣಾ ಕಾರ್ಯಾಚರಣೆ ಬರೆದು ಸಾಗಬೇಕಾಗಿದೆ. ಸ್ಥಳೀಯ SDRF ಸಿಬ್ಬಂದಿ ಕೂಡ ಈಗಾಗಲೇ ಸ್ಥಳಕ್ಕೆ ಧಾವಿಸಿ ಈಗ ರಕ್ಷಣಾ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ನಮಗೆ ಕಂಡು ಬರುವಂತಹ ಅಂಶ ಅಂತ ಹೇಳಿದ್ರೆ, ಆರಂಭಿಕವಾಗಿ ಟೇಕ್ ಆಫ್ ಆಗುವಂತಹ ಸಂದರ್ಭದಲ್ಲಿ ಪೈಲಟ್ಗೆ ಯಾವುದೇ ರೀತಿಯಾದಂತಹ ಮುನ್ಸೂಚನೆಗಳು ಸಿಕ್ಕಿರುವುದಿಲ್ಲ. ಅಂದರೆ ಹೀಗಾಗುತ್ತೆ, ತಾಂತ್ರಿಕ ದೋಷ ಎಲ್ಲವೂ ಕೂಡ ಕ್ಲಾರಿಟಿ ಆಗಿಯೇ ಆತ ಅಲ್ಲಿಂದ ಟೇಕ್ ಆಫ್ ಅನ್ನು ಮಾಡಿರ್ತಾನೆ. ಆದರೆ ಈಗ 2 ಕಿಲೋಮೀಟರ್ ಅದು ಚಲಿಸ್ತಾ ಇದ್ದಂತೆ ಅಲ್ಲಿ ತಡೆಗೋಡೆಗೆ ಡಿಕ್ಕಿ ಹೊಡೆದಿದೆ. ತಡೆಗೋಡೆಗೆ ಡಿಕ್ಕಿ ಹೊಡೆದು ಸ್ವಲ್ಪ ದೂರಕ್ಕೆ ಹೋಗಿ ಅಪ್ಪಳಿಸಿದೆ ಅನ್ನೋದು ಗೊತ್ತಾಗ್ತದೆ Ramakant.
Okay okay.
ಇನ್ನು ಕ್ಷಣ ಕ್ಷಣದ ಹೆಚ್ಚಿನ ಮಾಹಿತಿಗಳು.